ಜನ್ಮಕ್ಕೆ ಎರ್ತಿ ಹೆಂಗೆ ಅದ್ವಾಗಿ ಇಟ್ಕೋಬೇಕು ಅಂತ ಜ್ಞಾನ ಇಲ್ವಾ? ಎರ್ತಿಯ ಬಿಟ್ಕೊಂಡ್ ಕುಂತಿದೀಯಲ್ಲ. ಅಲ್ಲ, ಪಾಟೇಲಪ್ಪನ ಮುಂದ್ಗಡೆ ಮಾನ ಮರೋದಿ ಕಳದ್ಲಲ್ಲ, ಹಿಂಗೆ ನೀನು ಇಸ್ಕೊಂಡಿರೋದು? ಆ
ಆ ಬಡ್ಡಿಗೆ ಅವ ಅಮ್ಮಂದು ರಾಜು ಅವರು ಉಂಡು ಭಾಳ ಸಪೋರ್ಟ್ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಹಂಗೆ ಆಡ್ತಾವಳೆ. ನನ್ನ ಇದು ಎದುರ್ಕೊಂಡು ನೋಡ್ಕೊಳ್ಳು ನಾನು ಕಂಡ್ರೆ.
ಅಯ್ಯಯ್ಯೋ, ನಿನ್ ಗಡಗಣ್ಣ ನುಡ್ಸಿದ್ದ ನನ್ನ ಕಂಡೆ ಕಣಪ್ಪ. ಹೊರ್ಕತ್ತಿದ್ದೆ ಯಾವಾಗ್ಲೂ. ನಾನು ಇರ್ತೀನಿ, ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ. ಹಂಗೆ ಹಿಂಗೆ ಎದುರ್ಕತ್ತಾಳೆ ಅಂತ ಎದುರ್ಕೊಂಡ್ಲ ಈಗ ಚೆನ್ನಾಗಿ. ಏನು ಹೊಸಿಯ ಎದುರ್ಕೊಂಡು ನಡ್ಗಿದ್ದವಳು. ಅದೇ ನಿನ್ನ ಬೆನ್ನ ನೀನೇ ತಟ್ಕೋಬೇಕು ಅಷ್ಟೇ ಈಗ. ತೂ, ನಿನ್ನ ಹಚ್ಕೊಂಡಲ್ಲ ನನಗೆ ಬುದ್ಧಿಲ್ಲ. ನನಗೆ ಏಳು ಜೊತೆ ಯಾಕೆ ತಕೊಂಡು ಕಿವಿಗೊಂದು ತಲೆಗೊಂದು ತಗೋಬೇಕು. ಅಲ್ಲ, ನನ್ನ ಮಗಳು ನಿನ್ನ ಮಗಳು ನನ್ನ ಮಗಳು ಅವಳಿಗೊಂದು ವ್ಯವಸ್ಥೆ ಮಾಡ್ತೀನಿ, ಇದೇ ಊರಲ್ಲಿ ಅವಳಿಗೊಂದು ನೇರ್ಪ್ ಮಾಡ್ತೀನಿ ಅಂದಲ್ಲ, ಹಿಂಗೆ ನಿನ್ನ ನೇರ್ಪ್ ಮಾಡಿದ್ ನೀನು. ಹೆಂಗೋ ಒಳ್ಳೆ ಹುಡುಗ ಸಿಕ್ಕಿದ ಅಂತ ಹೆಂಗೋ ಅಂಟಕದಂತ ಮಾಡಿದ್ರೆ ನೀನು ಎರ್ತಿ ಬಂದು ಏನು ಹದ್ಗೆಡ್ಸ್ಬಿಟ್ಲಲ್ಲ ಲೋಪರ್ ಮುಂಟೆ ಗುರ್ಸಟ್ಟಿ. ಅದು ಯಾವ ಮುಟ್ಟಿಗೆ ಇರ್ಸ್ಕೊಂಡಿದ್ಯೋ ಕಣೆ. ನಿನಗೆ ಬೇರೆ ಎರ್ತಿ ಬೇರೆ ಕೇಡು, ನೀನು ಇರ್ಸ್ಕೊಳ್ಳೋ ಚನ್ಕೆ.
ಸುಮ್ಮನಿರಮಿ ಈಗ, ಸುಮ್ಮನೆ ಒಳ್ಳೆ ತಲೆ ತಿನ್ಬೇಡ ನೀನು ಒಳ್ಳೆ. ಇದೊಳೆ ಸರಿ ಆಯ್ತು, ಸುಮ್ಮನೆ ಇರಬೇಕು. ಒಳ್ಳೆ ಹುಚ್ಚಿಡ್ಸ್ಬೇಡ ನನಗೆ. ಥೂ, ಏನಂತಂಗೆ ಮಾತಾಡಿಯ ಕಾಣಪ್ಪ ನೀನು ಒಳ್ಳೆ. ಐ ಸುಮ್ ಕೂತ್ಕೋ.
ಏನು ಏನು ಅಂತ ನನ್ನ ಕುಣಿಸ್ಬೇಡ ನೀನು. ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ತಂದು ಕೊಡ್ಬೇಕಲ್ಲ ನಾ ದಂಡ ಕಟ್ಟಕ್ಕೆ. ಎಲ್ಲಿ ತಂದು ಕೊಡೋದು, ಎಲ್ಲಿ ತಂದು ಕೊಡೋದು?
ಅವ್ವ, ಯಾವ ದಂಡನೂ ಕಟ್ಟೋದು ಬೇಡ, ಏನು ಕಟ್ಟೋದು ಬೇಡ, ನಡಿ ಸುಮ್ಮನೆ ರಾತ್ರೋ ರಾತ್ರಿ ಊರ್ ಬಿಟ್ಬಿಡದ. ಅಪ್ಪನ ಹಚ್ಕೊಂಡ್ರೆ ಆಯ್ಕಿಲ್ಲ ಕಣ.
ಅವನು ಬೇರೆ ಯಾಕೆ ಕೋಣೆ ನಡು ಮನೆ ಅಪ್ಪನ್ನೇ ನೀನು ಕೂತ್ಕಣೆ. ನಾನು ಏನೋ ಅನ್ಕೊಂಡಿದ್ದೆ ಇವನ್ನ, ಇವನು ಭಾಳ ಮಿಕ್ ಮಿರೋಗನೆ ಕತೆ. ಎರ್ತಿ ಅದು ಬಸ್ಸಲ್ಲಿ ಇಟ್ಕೊಳಕ್ಕಾಗ್ದರ್ ಸಿಕ್ಕಿಲ್ಲ, ಇವನೊಬ್ಬ ಗಂಡಸು ಇವನು ಕತೆ. ಅಲ್ಲ ಬಂದವನೇ ನನಗೆ ಹೇಳಕ್ಕೆ ಇಲ್ಲಿ.
ಈಗ ಸುಮ್ಮನಿರು, ಏನು ಆಗಿಲ್ಲ, ಅದಕ್ಕಂಗೆ ಅರ್ಕತೆ ಇದಿಲ್ಲ ನೀನು. ಸುಮ್ಮನಿರು. ಆ ಬಡ್ಡಿಗೆ ಆ ಬಡ್ಡಿಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಅವಳು ಏನು ಅನ್ಕೊಬಿಟ್ಟಿದ್ದಾಳು ಏನೋ, ಹಂಗಾರೆ ನಾವೇನು ಅಲ್ನಾಡಿಗನ್ ಮಕ್ಳ, ನನ್ಗೆ ಗೊತ್ತಿಲ್ವಾ? ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು.
ಏನು ಸುಮ್ಮನಿದ್ದರು ಏನು ಸುಮ್ಮನಿದ್ದರು? ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಲಿಲ್ಲ ಅಂದ್ರೆ ಊರೊಳಗೆ ಇರಂಗಿಲ್ವಲ್ಲ, ನಾವು ಕದ್ದೋಬೇಕಲ್ಲ, ಹೆಂಗೆ ಮಾಡೋದು ಹೇಳು? ನಮ್ಮನ್ನ ಉಳಿಸ್ಕೊಂಡಿಯೋ ಇಲ್ಲ ನಾವು ಹೋಗ್ಬೇಕು?
ನೋಡು, ನೀನು ಮಾತ್ರ ಎಲ್ಲೂ ಹೋಗ್ಬೇಡ, ನನಗೆ ನಿನ್ ಬಿಟ್ಟು ಇರೋಕ್ಕಾಗಿಲ್ಲ. ನಾನು ನಿನ್ನ ಅಷ್ಟು ಇಷ್ಟಪಡ್ತೀನಿ.
ಮತ್ತೆ ಇಷ್ಟಪಡೋದು ನೀನು ನ್ಯಾಯದಲ್ಲಿ ಯಾಕೆ? ನೇರ್ಪ್ ಮಾಡ್ತೀನಿ, ಈ ಊರಲ್ಲೇ ಸೇರಿಸ್ತೀನಿ, ರಾಜು ಒಳ್ಳೆಯವನು ಅಂದ್ಬಿಟ್ಟು ಹೇಳ್ಕೊಟ್ಬಿಟ್ಟು ನೀನು ಇವತ್ತು ನಡ್ನೀರಲ್ಲಿ ಕೈ ಬಿಟ್ಟಂಗೆ ಮಾಡ್ದಲ್ಲ ನೀನು. ಆ ಏನು ಮಾಡಬೇಕು ಅಂತ ಮಾಡಿದ್ದೆ ನೀನು? ಏನು ಮಾಡಬೇಕು ಅಂತ ಮಾಡಿದ್ದೆ ನೀನು ಅಂತ ನನಗೆ ಗೊತ್ತಿಲ್ಲ. ಈಗ ಈಗ ಇಪ್ಪತ್ತೈದು ಸಾವಿರ ದಂಡ ಕಟ್ಟಲಿಲ್ಲ ಅಂದ್ರೆ ಅವರು ಸುಮ್ಮನಾದಾರ? ಏನೋ ನಾಲ್ಕು ದಿವಸ ಟೈಮ್ ತಗೊಂಡಿವಿ, ಅಷ್ಟೊಂದು ದುಡ್ಡ ಒಂದಿಸ್ಕೊಬಂದು ಕೊಟ್ರೆ ಕೊಡು, ಇಲ್ವಾ ನಿನಗೂ ಹೇಳಕ್ಕಿಲ್ಲ ನಾವೆಲ್ಲ ಹೋಯ್ತೀವಿ ಅಂತ. ಹೊಂಟೋಯ್ತೀವಿ ನಾವು, ಕದ್ದಿ ಹೊಂಟೋಯ್ತೀವಿ.
ಸುಮ್ಮನೆ ಕುತ್ಕಮ್ಮಿ, ಹಂಗೆ ಬೇರೆ ಮಾಡ್ಬಿಟ್ಟಿಯ ನೀನು. ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಕಣಮ್ಮಿ ನೀನುವೇ. ಸುಮ್ಮನೆ ಇರಮ್ಮಿ, ನಾನು ಇಲ್ವಮ್ಮಿ, ನೀನೇ ಕಮ್ಮಿ ತಲೆಗೆಡ್ಸ್ಕೊಂಡು. ನಿನಗೇನು ದುಡ್ಡು ತಾನೇ ಬೇಕು, ಇಪ್ಪತ್ತೈದು ಸಾವಿರ ನನ್ನ ದುಡ್ಡು ತಂದು ಕೊಡ್ತದ ಜವಾಬ್ದಾರಿ ನಂದು. ನೀನು ಸುಮ್ಮನಿರು ನೀನು.
ತಂದು ಕೊಡ್ತೀಯ ನೀನು? ತಂದು ಕೊಡ್ತೀಯ ಕಣಪ್ಪ, ಒಂದು ಜನ ತಂದು ಕೊಡಕ್ಕಿಲ್ಲ.
ಅವ ನಡಿ ಹೋಗದ, ಇವ ಇನ್ನು ಹಚ್ಕೊಂಡ್ರೆ ಏನು ಉಪಯೋಗ ಇಲ್ಲ ಕತೆ. ಮಗ ನೀನು ಸುಮ್ಮನಿರ್ಲ, ನೀನು ಗೊತ್ತಾಕಿಲ್ಲ, ಸುಮ್ಮನಿರು. ನೋಡ್ ಮಗ, ನೀನು ತಲೆಗೆಡ್ಸ್ಕೋಬೇಡ. ನಮ್ದೋರ ಕೈ ಬಿಡೋ ಮಾತೇ ಇಲ್ಲ ಗೋವಿಂದಣ್ಣ. ನಿಮ್ಮ ಅವ್ವನ ಯಾವಾಗ ಮಾಡ್ಕೊಂಡು ಆಗ್ಲೇ ನೀನು ನನ್ನ ಮಗಳು ಅನ್ಕಡೆ ನಾನು, ಆಯ್ತಾ? ನಿನಗೆ ಜೀವನದಲ್ಲಿ ಒಂದು ನೆಮ್ಮದಿ ಕಾಣಿಸ್ಬೇಕು, ಕಾಣಿಸ್ತೀನಿ ಆಯ್ತಾ? ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ನಾನು ಇರ್ಬೇಕಾದ್ರೆ ಯಾಕೆ ತಲೆಗೆಡ್ಸ್ಕೊಂಡು? ನೀನು ಏನಿದ್ರು ನಿನ್ನ ಜವಾಬ್ದಾರಿ ನಂದು, ಆಯ್ತಾ? ನನ್ನ ಮಗಳನ್ನ ಏನೋ ಒಂದು ನೇರ್ಪ್ ಮಾಡಬೇಕು, ಮಾಡ್ತೀನಿ. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು?
ನೇರ್ಪೇರೆ ಮಾಡ್ತೀನಿ, ನೇರ್ಪಕ್ಕಂತ ಹಾಕು ನೀನು. ನೇರ್ಪ ಏರ್ತಿ ಅದ್ರ ತಕ್ಷಣ ಗುಡುಕ್ ನೋಡೋದೆ. ನಿನ್ನೇನೋ ದೊಡ್ಡ ಗಂಡಸು ಅನ್ಕೊಂಡಿದ್ದೆ ನಾನು. ಎರ್ತಿಗೆ ಎದ್ಕೊಂಡು ನಡ್ಕೊಂಡು ನೀನು ನೇರ್ಪ್ ಮಾಡಿಯ ನೀನು, ನಮ್ಮ ಸಿಗ್ಗಿಗಿಸ್ಬಿಡ್ತೀಯ ಅಷ್ಟೇ. ಬೇಡಕ್ಕ ಹೋಗಪ್ಪ, ಏನೇನು ಸವಸ ಬೇಡ ನಮಗೆ. ಥೂ, ಯಾವ ನಾಯಿ ಸವಸ ಕಟ್ಕೊಂಡು ಏನಾಗಬೇಕಾಗಿತ್ತು ನಮಗೆ? ಅದೇನು ಅಂತೀರಂತಂಗೆ ಆಯಿತು. ಯಾವ ಒಂದು ಸವಸನೂ ಬೇಡ, ಏನು ಬೇಡ. ಸುಮ್ಮನೆ ನಾವು ನಮ್ಮ ದಾರಿನ ನೋಡ್ಕೊತೀವಿ. ಇವತ್ತು ರಾತ್ರಿ ಹೊತ್ತು ನಾವು ಇರಕ್ಕಿಲ್ಲ, ನಾವು ನಾವು ಹೊಂಟೋಯ್ತೀವಿ. ನೀನು ಯಾರು ಇಸ್ಕೊಳ್ಳೋದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕಟ್ಬೇಕಲ್ಲ, ಯಾರು ತಂದು ಕೊಟ್ಟವ್ರು ನಮಗೆ ಕಟ್ಟಕ್ಕೆ? ಅಂತಾನೆ ಬರಬ ಏನಿದದ್ದು ಇಲ್ಲೇ ಇರಬೇಕು ಅಂದ್ಬಿಟ್ಟು ಇರಕ್ಕಿಲ್ಲ ನಾವು.
ನೋಡಮ್ಮಿ, ನನ್ನ ಮಾತು ಕೇಳು ಆಯ್ತಾ? ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ನಾನು ಕೊಡೋ ಜವಾಬ್ದಾರಿ ನಂದು. ಹಂಗಾರೆ ನನಗೇನು ಇಪ್ಪತ್ತೈದು ಸಾವಿರ ರೂಪಾಯಿ ದು ದುಡ್ಡೇ ಹುಟ್ಟಕ್ಕಿಲ್ಲ ಊರೊಳಗೆ ಹೇಳ್ತೀಯಲ್ಲ ನೀನು? ಹೇಳು. ಸುಮ್ಮನಿರು, ನಾನು ಹೆಂಗಾರು ಮಾಡಿ ನಾನು ತಲುಪಿಸೋ ಜವಾಬ್ದಾರಿ ನಂದು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಇದೊಳ್ಳೆ ಸರಿ ಆಯ್ತಪ್ಪ. ಹೋಲಿ ಬುಣ್ಣ, ನಾವು ಅರ್ಧ ಎಕರೆ ಜಮೀನೇ.
ಜಮೀನ ಜಮೀನು ಕೊಡ್ತೀಯ ಜಮೀನ ನೀನು? ಜಮೀನು ಕೊಡ್ತೀಯ ಕಣಪ್ಪ ಜಮೀನ ನೀನು? ಜಮೀನು ಕೊಡೋದಾಗಿದ್ರೆ ನನಗೆ ಒಂದು ಎಕರೆ ಎರಡು ಎಕರೆ ಬರ್ಕೊಡುವೆ, ಮತ್ತೆ ಮನೆಗೇನೆ ಕಟ್ಕೊಳ್ಳೋಣಲ್ಲ.
ಕೊಟ್ಟನ್ ಸುಮ್ಮನಿರಮ್ಮಿ, ಯಾಕಮ್ಮಿ ಎದ್ರಕಂಡು? ನೋಡೋ, ನೀನು ತಲೆಗೆಡ್ಸ್ಕೊಬೇಡ. ನಿನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನದು, ಆಯ್ತಾ?
ಎಡ್ತಿ ಕುಟೆ ಗಡ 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 ನಡ್ಗೋ ನೀನು. ನೀನು ಚೆನ್ನಾಗಿ ನೋಡ್ಕತೀಯ, ನೀನು ಚೆನ್ನಾಗಿ, ನೀನು ಹೊಸಿ ಚೆನ್ನಾಗಿ ನೋಡ್ಕೊಂಡಿಯಾ?
ಸುಮ್ಮನೆ ಇರಮ್ಮಿ ನೀನು. ಇದೇ ಯಾಕಂಗೆ ಮಾತಾಡಲಿ ಬಡ್ಡಿ ಇವಳು?
ಬಡ್ಡಿ ಬಸುಡಿ ಅಂದ್ರೆ ಕಿತ್ತೋಗಂಗೆ ಹೊಡಿತೀನಿ ನಿನ್ಗೆ, ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಕಂಡಿದ್ಯಾ ನೀನು?
ಸರಿ ಬಿಡು ನಿಂದೊಳೆಯ. ಈಗೇನೀಗ ಈಗೇನೀಗ ಹೇಳು.
ನೀನು ಕಟ್ಟಕ್ಕಾಗಕ್ಕಿಲ್ಲ, ನಿನ್ಗೆ ಯೋಗ್ಯತೆ ಇಲ್ಲ, ನಾನು ಊರು ಬಿಟ್ಟು ಹೋಯ್ತೀನಿ ಅಂತ ಹೇಳ್ತಾ ಇರೋದು.
ಎಲ್ಲಿಗೆ ಹೋದಿ ಆಯ್ತು ಹೇಳು, ಅಡ್ರೆಸ್ ಅಲ್ಲಿಗೆ ಬರ್ತೀನಂತೆ.
ಬೋರೋದು ಬೇಡ ಬಿಡೋದು ಬೇಡ, ನಿನ್ ಕಾಣೋ ಜಾಗಕ್ಕೆ ಹೋದವ ನಾವು.
ಹಂಗೆ ಬೇರೆ ಮಾಡ್ಬಿಟ್ಟಿ ಕಣಮಿ, ನಾನು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿವ್ನಿ, ಹಂಗೆ ಬೇರೆ ಮಾಡ್ಗಿಟ್ಬಿಟ್ಟಿಯ ನೀನು.
ಮತ್ತೆ ಮರುವದಿಂದ ಅದೇನು ಮತ್ತೆ ದುಡ್ಡು ತಂದು ಕಟ್ಟು ಪಟೇಲಪ್ಪನ್ಗೆ, ನಾನು ಇರಬೇಕು ಈ ಊರಲ್ಲಿ ಅಂದ್ರೆ. ಇಲ್ವಾ ನಾನು ನನ್ನ ಮಗಳು ರಾತ್ರಿ ರಾತ್ರಿ ಊರು ಬಿಡೋದಂತೂ ಗ್ಯಾರಂಟಿ, ತಿಳ್ಕೊಬಿಡು.
ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ? ನೋಡು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಇಪ್ಪತ್ತೈದು ಸಾವಿರ ಹೊಂದಿಸ್ಕೊಂಡು ನಾಳೆಗೆ ನಾನು ಕಟ್ಟೋ ಜವಾಬ್ದಾರಿ ನಂದು. ತಂದು ಕೊಟ್ಟನು ಪಟೇಲಪ್ಪನ ಕೈ ಕೊಟ್ಬಿಡಿ ಆಯ್ತಾ? ತಗೊಳ್ಳಿ ಪಟೇಲಪ್ಪ, ನೀವು ದಂಡ ಹಾಕಿದ್ರಲ್ಲ ಅಂದ್ಬಿಟ್ಟು. ಈ ಅಷ್ಟಕ್ಕೆ ಯಾಕೆ ತಲೆಗೆಡ್ಸ್ಕೊಂಡಿರಿ? ನೀವು ತಲೆಗೆಡ್ಸ್ಕೊಳ್ಳೋದಂತ ನನಗೂ ತಲೆಗೆಡ್ಸ್ತೀರಪ್ಪ. ಹೋಗ್ ಮಗ, ಅಡುಗೆ ಮಾಡಿದ್ಯಾ ಮಗ? ಯಾವ ಅಡುಗೆನೂ ಮಾಡಿಲ್ಲ, ಏನು ಮಾಡಿಲ್ಲ ಕಣಪ್ಪ ನಾನು. ನಿಜಕ್ಕೂ ನನಗೆ ಪಂಚ ನ್ಯಾಯಕ್ಕೆ ಸೇರ್ತಾವು, ಈ ಥರ ಅವಮಾನ ಆಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಅಲ್ಲ ಕಣಪ್ಪ, ಪಟೇಲಪ್ಪ ನಿಮ್ಮ ಪರಿಚಯ ಅಂತ ಅಂದಿದ್ರಿ ತಾನೇ, ನಿಮ್ಮ ಕಡೆಗೆ ಒಂಚೂರು ಪಟೇಲಪ್ಪ ನ್ಯಾಯ ಹೇಳ್ಬೋದಾಗಿತ್ತಲ್ಲ, ಅದಕ್ಕಪ್ಪ ಹಂಗೆ ಸುಮ್ಮನೆ ಆಗ್ಬಿಟ್ಟೆ. ಅವನು ಮಕನ ಬಡಿ ಅವನ. ಅಲ್ಲ ಚಂದಾಗೆ ಇದ್ದ ಕಣೋ ನನ್ಕುಟೆ, ಅಲ್ಲೋಗಿ ನ್ಯಾಯವ ಈ ಥರ ಉಲ್ಟಾ ಹೊಡೆಸ್ಬಿಟ್ನ ಬಡ್ಡೇದ.
ಇರ್ಲಿ ಇರ್ಲಿ, ಅವನಿಗೊಂದು ಸಮಯ ಬರ್ತದೆ, ವಿಚಾರಿಸ್ಕೊಳಕಾಯ್ತದೆ. ಸುಮ್ಮನಿರಿ, ತಲೆಗೆ ಎಡ್ಸ್ಕೋಬೇಡಿ. ಈಗ ಬೀಸ ದೊಣ್ಣೆನ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ತು ನಂಗೆ. ಇದೊಂದು ಏಟಿನ ತಪ್ಪಿಸ್ಕೊಂಡ್ರೆ ಆಮೇಲೆ ಎಲ್ಲ ಸರಿ ಆಯ್ತದೆ. ಸುಮ್ಮನಿರಿ, ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡಿ ನೀವು. ಏನು ಸರಿ ಅದದು ಏನೋ ಕಾಣಕನಪ್ಪ, ನನ್ಗಂತವೇ ಏನೋ ಗೊತ್ತೈತೇನೆ ಇಲ್ಲ. ಆಯ್ತು ಸುಮ್ಮನಿರ್ ಮಗಳೇ, ನೀನು ಯಾಕೆ ತಲೆಗೆ ಎಡ್ಸ್ಕೊಂಡು ನಾನು ಇರ್ಬೇಕಾರೆ ಒಲೆ ಗಿಲೆ ಕಸ್ಕೊಂಡು ಊಟ ಗೀಟ ಮಾಡೋಗಿ, ಆಮೇಲೆ ಬರ್ತೀನಿ ನಾನು.
ಆಮೇಲೆ ಬಂದಿಯಾ ಎಲ್ಲ ಮನೆ ಕಡ್ಮೇಲೆ ಬರ್ಬೇಡ ನೀನು. ಇನ್ನೇನಿದ್ರು ಪಟೇಲಪ್ಪನಿಗೆ ನೇರ್ ಮಾಡ್ಬೇಕು ನೀನು, ಆಮೇಲೆ ಬಾ. ಅಲ್ಲಿ ಗಂಟ ನಮ್ಮ ಮನೆ ದಿಕ್ಕು ಬಂದಿದ್ರು ಮಾತ್ರ ಬರ ತಗೊಬಾರ್ದು ಕಳಿಸ್ತೀನಿ ನಿನಗೆ.
ಒಳ್ಳೆ ಸರಿ ಆಯ್ತು ಕಣಮ್ಮಿ ನಿಂದು. ಸುಮ್ಮನೆ ನೀರು ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ? ಇದೇ ಹಿಂಗಡಿಯೇ ಮಗಳ ಮುಂದ್ಗಡೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಯ್ತು ನಿಂಗೆ? ಒಳ್ಳೆ ಬಾಯಿ ಬಂದಿದ್ದು ಬಾಯಲ್ಲೇ ಕಳಿಸ್ತೀಯಲ್ಲ ಬಡ್ಡಿ ನೀನು. ಓ, ನನ್ನ ಮಗಳ ಜೀವನ ಸರಿ ಮಾಡೋದು ನನ್ಗೆ ಗೊತ್ತಿಲ್ವಮ್ಮಿ? ಹಂಗಾರೆ ನೀನು ನೀನು ಹೇಳ್ಬೇಕಮ್ಮಿ ನನಗೆ, ಅದ್ರ ಬಗ್ಗೆ ಹೊಸಿ ಮಾತಾಡ್ಬೇಕು. ಆಮೇಲೆ ಬರ್ತೀನಿ ಇರಮ್ಮಿ. ಅದೇನು
ಲೇ, ನೀನು ಮಾತಾಡಕ್ ಬರೋದು ಬೇಡ, ಬಿಡೋದು ಬೇಡ. ಮರುವಾದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಕ್ಕೆ ವ್ಯವಸ್ಥೆ ಮಾಡಕ್ಕೆ ಹೋಗಿ.
ಸರಿ ಆಯ್ತು, ಸುಮ್ಮನಿರಮ್ಮಿ. ನೋಡಮ್ಮಿ, ನಾನು ನೀನು ಬರೀ ಇಟ್ಕೊಂಡಿಲ್ಲ, ಬೇಕು ಅಂದ್ರೆ ತಾಲಿನೂ ಕಟ್ತೀನಿ ಗೊತ್ತಾ? ನಿನ್ನ ಗಂಡನ್ಗಿಂತ ಹೆಚ್ಚಾಗಿ ನೋಡ್ಕೊತೀನಿ ನಾನು ಅಂದ್ರೆ ನನ್ನ ಮಾತು ಕೇಳಕ್ವಲ್ಲ ನೀನು. ಹಂಗೆ ಬೇರೆ ಹೋಗಿಬಿಟ್ಟು ಊರ್ಬಿಟ್ಟು ಆಮೇಲೆ ನಾನು ಮಾತ್ರ ಜ್ಞಾನಕ್ಕ ಸತ್ತೋಗ್ಬಿಡ್ತೀನಿ.
ಜ್ಞಾನ ಹಾಕಂದಾರ ಸಾಯಿ, ಔಷಧಿ ಕುಡ್ದನಾರು ಸಾಯಿ, ಏನಾರು ಮಾಡ್ಕೊಂಡು ಸಾಯೋಗು. ನಮಗೇನು ಈಗ ನಮ್ಮ ಸಾಯೋ ಪರಿಸ್ಥಿತಿ ಬಂದದಲ್ಲ, ನಾವ್ಯಾರಿಗೆ ಹೇಳ್ಕೊಳವ? ನಿಮ್ಮನ್ನೆಲ್ಲ ನಚ್ಕೊಂಡು ಅದೇನು ಅಂತಿದ್ರಂತೆ, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಬೆಟ್ಟ ಉಳ್ಳಿ ಉಳ್ಳಿ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಬೊಗಳ್ಬಿಟ್ಟು ಅಲ್ಲಿ ನಾಲ್ಕು ಜನ ಮುಂಗಡೆ ಅವಮಾನ ಮಾಡ್ಕೊ ಬಂದಂಗಾಗದ ಈಗ. ಈಗ ದಂಡ ಕಟ್ಟಿ ಏನಾದ್ರು ಸುಮ್ಮನಾದಾರ?
ಈಗ ಕಟ್ಟೋದು ಬೇಡ ಅಂತ ಇದ್ದ ನಾನು. ಬಾಯಿ ಮುಚ್ಕೊ, ಸುಮ್ ಕೂತ್ಕೋ. ನಾನು ವ್ಯವಸ್ಥೆ ಮಾಡ್ಕೊಬತ್ತೀನಿ ಸುಮ್ಮನಿರಮ್ಮಿ. ಯಾಕಮ್ಮಿ ಹಿಂಗಡಿಯ ನೀನು? ಸುಮ್ಮನಿರಮ್ಮಿ.
ಆಯ್ತು, ಏನಾರು ವ್ಯವಸ್ಥೆ ಮಾಡು. ಒಟ್ಟಿಗೆ ನನಗಂತೂ ಹೇಳ್ತೇನೆ ಕೇಳ್ಕೊ, ಏನಾರು ವ್ಯವಸ್ಥೆ ಮಾಡು. ನನಗಂತೂ ಅಲ್ಲಿ ಪಟೇಲಪ್ಪನಿಗೆ ಇಪ್ಪತ್ತೈದು ಸಾವಿರ ಕೊಡ್ಬೇಕಲ್ಲ, ಅದು ಕೊಟ್ರೆ ಕೊಡು, ಇಲ್ವಾ ರಾತ್ರಿ ರಾತ್ರಿ ನಾವಂತೂ ಯಾರಿಗೂ ಹೇಳ್ದೆ ಕದ್ದೋಗೋದಂತೂ ಗ್ಯಾರಂಟಿ.
ನಾನು ವ್ಯವಸ್ಥೆ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಸುಮ್ಮನಿರೀಗ, ಜಾಸ್ತಿ ಮಾತಾಡಬೇಡ. ಹೋಗಿ ಇಟ್ಟು ಮಾಡ್ಕೊ ಉಣ್ಣೋಗಿ, ಬತ್ತೀನ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.